Taste Daily. Taste the Daily.
ತಮ್ಮದೇ ಪಕ್ಷದ ಕಾರ್ಯಕರ್ತನ ಮೇಲೆ ಕೈ ಮಾಡಿದಂತ ಶಾಸಕ. ಕೆಆರ್ ನಗರ ತಾಲೂಕಿನ ದೊಡ್ಡೇಕೊಪ್ಪಲು ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ವೇದಿಕೆ ಮೇಲೇನೆ ಹೊಡೆದಂತ ಶಾಸಕ d ravishankar. ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ವೇಳೆ ನಡೆದಿರುವಂತಹ ಘಟನೆ ಇದು. ತಮ್ಮದೇ ಪಕ್ಷದ ಕಾರ್ಯಕರ್ತನ ಮೇಲೆ M L A D Ravishankar ಕೈ ಮಾಡಿರುವಂತಹ ಘಟನೆ ನಡೆದಿದೆ. ಮೈಸೂರಿನ ಕೆಆರ್ ನಗರದಲ್ಲಿ ಒಂದು ಕಾರ್ಯಕ್ರಮ ನಡೀತಾ ಇತ್ತು, ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ಕಾರ್ಯಕ್ರಮ. ಆ ಸಂದರ್ಭದಲ್ಲಿ ಮಹದೇವು ಎಂಬ ವ್ಯಕ್ತಿಗೆ ಶಾಸಕ d ravishankar ಕೈ ಮಾಡಿಬಿಟ್ಟಿದ್ದಾರೆ. ಗ್ರಾಮಕ್ಕೆ ಒಂದು ಡೇರಿ ಕಟ್ಟಡ ಕಟ್ಟಿಸ್ಕೊಡಿ ಅಂತ ಅವ್ರು ಮನವಿ ಮಾಡೋದಕ್ಕೆ ವೇದಿಕೆ ಮೇಲೆ ಹತ್ತಿದ್ರು. ಈ ವೇಳೆ ಸಿಟ್ಟಿಗೆದ್ದಂತ ಶಾಸಕ d ravishankar ಹೊಡೆದಿದ್ದಾರೆ. ದೃಶ್ಯವನ್ನ ನೀವು ಗಮನಿಸ್ತಾ ಇದ್ದೀರಿ. ಅಲ್ಲದೆ ಸುಮ್ಮನೆ ಹಿಂದೆ ಕೂತ್ಕೋ ಅಂತ ಕೂಡ ಆವಾಜ್ ಹಾಕಿದ್ದಾರೆ ಶಾಸಕ ರವಿಶಂಕರ್. ಈ ರೀತಿಯಾಗಿ ಆವಾಜ್ ಹಾಕಿರುವಂತಹ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಾ ಇದೆ. ಅಷ್ಟೇ ಅಲ್ಲ, ಆಕ್ರೋಶಕ್ಕೂ ಕೂಡ ಕಾರಣವಾಗ್ತಾ ಇದೆ. ಎಂ ಎಲ್ ಎಗಳು ಅಂತ ಬಂದಾಗ ನಾವೇ ವೋಟ್ ಹಾಕಿ ಗೆಲ್ಸಿರೋದು. ಅದರಲ್ಲೂ ಕೂಡ ನೋಡಿ, ಸ್ವಪಕ್ಷದ ಕಾರ್ಯಕರ್ತ ಅವರು ಬಂದು ನಮ್ಮ ಊರಿಗೆ ಒಂದು ಡೇರಿ ಕಟ್ಟಡ ಕಟ್ಟಿಸ್ಕೊಡಿ ಅಂತ ಕೇಳಿದ್ದೇ ತಪ್ಪ. ತಾಳ್ಮೆಯಿಂದ ನಡ್ಕೊಂಡು ಅದಕ್ಕೆ ಪ್ರತಿಕ್ರಿಯೆ ಕೊಟ್ಟು ಸ್ಪಂದಿಸಬೇಕಾದಂಥ ಎಂ ಎಲ್ ಎ ತಮ್ಮ ಪಕ್ಷ ಅಂತ ಅಲ್ಲ, ಯಾರೇ ಆಗ್ಲಿ ಯಾರ ಮೇಲೂ ಕೈ ಮಾಡೋದು ತಪ್ಪು. ಅಂಥದ್ರಲ್ಲಿ ಆ ವ್ಯಕ್ತಿಗೆ ವೇದಿಕೆ ಮೇಲೇನೆ ಕೈ ಮಾಡಿದ್ದಾರೆ. ಸುಮ್ಮನೆ ಹಿಂದೆ ಹೋಗಿ ಕುತ್ಕೋ ಅಂತ ಕೂಡ ಹೇಳಿದ್ದಾರೆ. ಈ ಕಾರ್ಯಕರ್ತರೆಲ್ಲರೂ ಕೂಡ ಕೆಲಸ ಮಾಡಿ, ಪ್ರಚಾರ ಮಾಡಿ, ನಿಮ್ಗೆ ಓಟ್ ಹಾಕ್ಸಿ ಗೆಲ್ಸಿದ್ದಕ್ಕೆ ತಾನೇ ನೀವು ಎಂ ಎಲ್ ಎ ಆಗಿದ್ದು, ಅಂಥವ್ರ ಮೇಲೇನೆ ನಿಮ್ ದರ್ಪನಾ? ಸದ್ಯ ಈಗ ಆಕ್ರೋಶ ವ್ಯಕ್ತವಾಗ್ತಾ ಇದೆ, ಈ ರೀತಿ ನಡ್ಕೊಂಡಿದ್ದು ಎಷ್ಟು ಸರಿ ಅಂತ. ಅವರವರ ಸಮಸ್ಯೆಗಳು, ಅವ್ರ ಊರಿನ ಸಮಸ್ಯೆಗಳು, ಜಿಲ್ಲೆಯ ಸಮಸ್ಯೆಗಳನ್ನ ಹೇಳ್ಕೊಡೋದಕ್ಕೆ ಅಂತೇಳಿ ಜನರು ಬರ್ತಾರೆ, ಕಾರ್ಯಕರ್ತರು ಬರ್ತಾರೆ. ಆ ಸಂದರ್ಭದಲ್ಲಿ ಈ ರೀತಿ ನಡ್ಕೊಂಡ್ರೆ ಮುಂದೆ ನೀವು ಎಂ ಎಲ್ ಎ ಆಗೋದಕ್ಕೆ ಅಂತ ಅಭ್ಯರ್ಥಿ ಆಗಿ ವೋಟ್ ಕೇಳೋದಕ್ಕೆ ಬಂದ್ರೆ ನಿಮಗೂ ಹಿಂಗೆ ಹೊಡೆದು ಕಳಿಸ್ಬೋದು.